So friends, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇನ್ನು IPL start ಆಗಲು ಕೇವಲ ಕೆಲವೇ ಕೆಲವು ದಿನಗಳು ಬಾಕಿ ಇದೆ. ಇಂಥ ಈ ಸಮಯದಲ್ಲಿ RCB Releated ಕೆಲವು ದೊಡ್ಡ ದೊಡ್ಡ ಅಪ್ಡೇಟ್ಸ್ಗಳು ಬರ್ತಾ ಇದೆ. ಅಂದರೆ ಫ್ರೆಂಡ್ಸ್, ನಮಗೆಲ್ಲರಿಗೂ ಗೊತ್ತಿದೆ, ಜಾಕೋಬ್ ಬೆಥೆಲ್ ಮತ್ತು ಜಾಶ್ ಹೇಜಲ್ವುಡ್ಗೆ ಇಂಜುರಿ ಆಗಿದೆ. ಹಾಗೆಯೇ ಎಲ್ಲ ಫ್ಯಾನ್ಸ್ಗಳ ಮಧ್ಯೆ ಇದೇ ಕ್ವಶನ್ ಏನಪ್ಪಾ ಅಂದರೆ, ಇವರಿಬ್ಬರು ನಮ್ಗೆ 2025ರ IPL RCB ತಂಡಕ್ಕೆ ಆಡ್ತಾರಾ ಇಲ್ವೋ ಅಂತ. ಹಾಗೆಯೇ ಈ ವಿಡಿಯೋದಲ್ಲಿ ನಾನು ನಿಮಗೆ RCB practice camp ಮತ್ತು RCB unbox ಇವೆಂಟ್ಗಳ ಬಗ್ಗೆ ಕೆಲವು ಅಪ್ಡೇಟ್ಸ್ಗಳನ್ನು ಕೊಡುತ್ತೇನೆ. ಸೊ ಹಾಗಾದರೆ ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಮೊದಲು ನಾವು RCBಯ ಪ್ಲೇಯರ್ಸ್ನ ಇಂಜುರಿ ಬಗ್ಗೆ ಮಾತಾಡೋಣ. ಫಸ್ಟ್ ಆಫ್ ಆಲ್ ನಾನು ನಿಮಗೆ ಒಂದು ದೊಡ್ಡ ಖುಷಿಯ ವಿಷಯವನ್ನು ಹೇಳುತ್ತೇನೆ. ಏನಪ್ಪಾ ಅಂದರೆ ಫ್ರೆಂಡ್ಸ್, ಜಾಕೋಬ್ ಬೆಥೆಲ್ಗೆ ಈಗ ಇಂಜುರಿ ಆಗಿತ್ತು. ಮತ್ತು ಎಲ್ಲ ಫ್ಯಾನ್ಸ್ಗಳು ಅನ್ಕೊಂಡಿದ್ರು ಏನಪ್ಪಾ ಅಂದರೆ, ಜಾಕೋಬ್ ಬೆಥೆಲ್ ನಮಗೆ 2025ರ IPL RCB ತಂಡಕ್ಕೆ ಆಡೋದಿಲ್ಲ ಅಂತ. ಆದರೆ ಗೈಸ್, ಈಗ ಬಳಸಿದ ದೊಡ್ಡ ಅಪ್ಡೇಟ್ ಪ್ರಕಾರ ಜಾಕೋಬ್ ಬೆಥೆಲ್ ಅವರು ಫುಲ್ಲಿ ಫಿಟ್ ಆಗಿದ್ದಾರೆ. ಹಾಗೆಯೇ ಇವರು RCB ತಂಡಕ್ಕೆ 2025ರ ಫಸ್ಟ್ ಮ್ಯಾಚಿಂದಲೇ ಅವೈಲೇಬಲ್ ಇರ್ತಾರೆ. ಸೊ ಹಾಗಾಗಿ ಇದರಿಂದಾಗಿ RCB management ಮತ್ತು ಫ್ಯಾನ್ಸ್ ಎಲ್ಲರೂ ತುಂಬಾ ಖುಷಿಯಾಗಿದ್ದಾರೆ. ಯಾಕೆಂದರೆ ಇವರೊಬ್ಬ ಇಂಗ್ಲೆಂಡ್ ಅಟ್ಯಾಕಿಂಗ್ ಬ್ಯಾಟ್ಸ್ಮನ್. ಹಾಗೆಯೇ ಇನ್ನೊಂದು ಕಡೆ ಜಾಶ್ ಹೇಜಲ್ವುಡ್ ಬಗ್ಗೆ ಮಾತಾಡೋದಾದರೆ, ಜಾಶ್ ಹೇಜಲ್ವುಡ್ ಅವರು ಕೂಡ ಈಗ ರಿಕವರಿ ಪ್ರೋಸೆಸ್ಸಲ್ಲಿ ಇದ್ದಾರೆ. ಅಂದರೆ ಈಗ ಅವರು ಇಂಜರಿಯಿಂದ ಫುಲ್ಲಿ ಫಿಟ್ ಆಗಿರದಿದ್ದರೂ ಅವರು ರಿಕವರಿ ಆಗ್ತಾ ಇದ್ದಾರೆ. ಮತ್ತು RCB ತಂಡದ ಮೆಂಟರ್ ದಿನೇಶ್ ಕಾರ್ತಿಕ್ ಬಳಿ ಜಾಶ್ ಹೇಜಲ್ವುಡ್ನ ಅವೈಲೇಬಿಲಿಟಿ ಬಗ್ಗೆ ಕೇಳಿದಾಗ ಅವರೇನು ಹೇಳಿದಂದರೆ, ಜಾಶ್ ಹೇಜಲ್ವುಡ್ ಈಗ ರಿಕವರಿ ಆಗ್ತಾ ಇದ್ದಾರೆ. ಹಾಗೆಯೇ ನಾವೆಲ್ಲ ಹೋಪ್ ಮಾಡ್ಬೋದೇನಪ್ಪ ಅಂದರೆ, ಅವರು 2025ರ ಫಸ್ಟ್ ಮ್ಯಾಚ್ RCB KKR ಮ್ಯಾಚ್ಗೆ ಆಲ್ಮೋಸ್ಟ್ 70 to 80% available ಇರ್ತಾರೆ ಅಂತ. ಸೊ ಹಾಗಾದರೆ ಜಾಶ್ ಹೇಜಲ್ವುಡ್ ಅವರು ಬೇಗನೆ ರಿಕವರ್ ಆದರೆ ಅವರು ನಮಗೆ IPL 2025ರ ಫಸ್ಟ್ ಮ್ಯಾಚ್ನಿಂದಲೇ ಆಡ್ತಾ ನೋಡಿ ಸಿಗ್ತಾರೆ. ಹಾಗೆಯೇ RCB camp ಬಗ್ಗೆ ಕೂಡ ದೊಡ್ಡ ಅಪ್ಡೇಟ್ ಬರ್ತಾ ಇದೆ. RCB ಕ್ಯಾಂಪಲ್ಲಿ ನಮಗೆ ಭುವನೇಶ್ವರ್ ಕುಮಾರ್, ರಜತ್ ಪಾಟೀದಾರ್ ಮತ್ತು ಕೆಲವು ಯಂಗ್ಸ್ಟರ್ಸ್ಗಳು ಪ್ರಾಕ್ಟೀಸ್ ಮಾಡ್ತಾ ನೋಡಿ ಸಿಗ್ತಾ ಇದ್ದಾರೆ. ಹಾಗೆಯೇ ಭುವನೇಶ್ವರ್ ಕುಮಾರ್ ಅವರು ಕೂಡ RCB practice ಕ್ಯಾಂಪಲ್ಲಿ ಅತ್ಯುತ್ತಮವಾಗಿ ಬೌಲಿಂಗ್ ಮಾಡಿದ್ದಾರೆ. ನಮಗೆಲ್ಲರಿಗೂ ಗೊತ್ತಿದೆ, ಭುವನೇಶ್ವರ್ ಕುಮಾರ್ ಅವರು ಬರೋಬ್ಬರಿ 10 ವರ್ಷದ ಬಳಿಕ RCB ತಂಡವನ್ನು ಪುನಃ ಜಾಯಿನ್ ಮಾಡಿದ್ದಾರೆ ಅಂತ. ಮತ್ತೆ ಇವರು ಇಂಥ ಒಂದು ಉತ್ತಮವಾದ ಲಯಲ್ಲಿ ಇರುವುದರಿಂದ RCB ಫ್ಯಾನ್ಸ್ಗಳು ತುಂಬಾನೇ ಖುಷಿಯಾಗಿದ್ದಾರೆ. ಮತ್ತೆ ಗೈಸ್, RCB unbox event ನಮಗೆ 17 ಮಾರ್ಚ್ಗೆ ನೋಡಲಿಕ್ಕೆ ಸಿಗುತ್ತೆ. ಮತ್ತು ಈ 17 ಮಾರ್ಚ್ಗೆ ನಮಗೆ RCB ಹೊಸ ಜರ್ಸಿ ರಿವೀಲ್ ಆಗ್ತಾ ಕೂಡ ನೋಡಲಿಕ್ಕೆ ಸಿಗುತ್ತೆ. ಸೊ ಎಲ್ಲ ಫ್ಯಾನ್ಸ್ಗಳು ಎಕ್ಸ್ಪೆಕ್ಟ್ ಮಾಡೋದು ಏನಪ್ಪಾ ಅಂದರೆ, RCB ಜರ್ಸಿಯಲ್ಲಿ ನಮಗೆ ಈ ಸಲ ಕೂಡ ಒಂದು ದೊಡ್ಡ ಚೇಂಜ್ ನೋಡಲಿಕ್ಕೆ ಸಿಗ್ಬೋದಂತ. ಹಾಗೆಯೇ ನಾವು RCB unbox ಇವೆಂಟನ್ನು RCB official ಚಾನಲಲ್ಲಿ ಕೂಡ ಲೈವ್ ನೋಡ್ಬೋದು. ಹಾಗಾಗಿ ಈ ನ್ಯೂಸನ್ನು ಕೇಳಿ ಎಲ್ಲ ಫ್ಯಾನ್ಸ್ಗಳು ತುಂಬಾ ಖುಷಿಯಾಗಿದ್ದಾರೆ. ಸೊ ಇದು ಬಂದುಬಿಟ್ಟು RCB ಕೆಲ ದೊಡ್ಡ ದೊಡ್ಡ ಅಪ್ಡೇಟ್ಸ್ಗಳು. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದಲ್ಲಿ ನೀವು ಬೇಗನೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಯಾಕೆಂದರೆ ಈ ಚಾನಲ್ ನಿಮಗೆ RCB Releated ದೊಡ್ಡ ದೊಡ್ಡ ಅಪ್ಡೇಟ್ ವಿಡಿಯೋಗಳು ನೋಡಿ ಸಿಗ್ತಾ ಇರುತ್ತೆ. ಸೊ ಹಾಗಾದರೆ ಸಿಗೋಣ ಹೀಗೆ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.